ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ರವಿ ಚಂದ್ರಿಕಾ ಕಿಚನ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬೋಟಿ ಸಾಂಬಾರು ಮಾಡ್ತಾಯಿದ್ದೀನಿ. ಬೋಟಿನ ಚೆನ್ನಾಗಿ ಸುಣ್ಣ ಹಾಕಿ ನೀರಲ್ಲಿ ಕುದಿಸಿ ಆ ಸ್ಮೆಲ್ಲೆಲ್ಲ ಹೋಗೋ ಥರ ಚೆನ್ನಾಗಿ ಕೆರೆದು ಅದೆಲ್ಲ ತೆಗ್ದು ಇಟ್ಕೊಂಡಿದ್ದೀವಿ ನೋಡಿ. ತೊಳೆದು ಒಂದು 5-6 ಸರಿ ತೊಳಿಬೇಕು ಅದು ಚೆನ್ನಾಗಿ. ಸಾಂಬಾರು ಮಾಡೋದಕ್ಕೆ ಬೆಳ್ಳುಳ್ಳಿ, ಈರುಳ್ಳಿ, ಶುಂಠಿ, ಹಸಿಮೆಣ್ಸಿಕಾಯಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಅದನ್ನು ಮಿಕ್ಸಿ ಜಾರ್ಗೆ ಹಾಕಿ ಗ್ರೈಂಡ್ ಮಾಡ್ಕೊಳ್ಳೋಣ. ಈ ಒಂದು ಬೋಟಿ ಸಾರು ನಾವು ಮಾರ್ಲಮೆ ಹಬ್ಬದಲ್ಲಿ ಮಾತ್ರ ಮಾಡ್ಕೊಂಡು ತಿಂತೀವಿ. ಆವಾಗವಾಗೆ ಬೋಟಿ ಸಾಂಬಾರನ್ನ ಮಾಡ್ಕೊಂಡು ತಿಂತಾಯಿದ್ರೆ ತುಂಬಾ ರುಚಿಯಾಗಿರುತ್ತೆ. ಆವಾಗ ಬಿಟ್ಟರೆ ಮಾರ್ಲಮೆ ಹಬ್ಬದಲ್ಲಿ ಬಿಟ್ಟರೆ ಯಾವಾಗಲೂ ಮಾಡಲ್ಲ ನೋಡಿ. ಇವಾಗ ಪೇಸ್ಟ್ ಮಾಡಿಕೊಂಡು ಕುಕ್ಕರ್ ತೊಗೊಂಡಿದ್ದೀನಿ. ಜಾಸ್ತಿ ಎಣ್ಣೆ ಹಾಕೋದು ಬೇಡ. ಇವಾಗ ಪೇಸ್ಟ್ನ ಹಾಕ್ಕೊಳ್ಳೋಣ. ಅದರಲ್ಲಿ ಚರ್ಬಿ ಜಾಸ್ತಿ ಇರೋದ್ರಿಂದ ನಾನು ಎಣ್ಣೆ ಸ್ವಲ್ಪನೇ ಹಾಕ್ಕೊಳ್ತಾಯಿದ್ದೀನಿ. ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಲಿ. ಮಸಾಲೆ ಎಲ್ಲ ಹಸಿ ವಾಸನೆವರೆಗೆ ಫ್ರೈ ಆದಮೇಲೆ ಅದಕ್ಕೆ ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. 1 ಸ್ಪೂನ್ ಗರಂ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಅದ್ರ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈ ಒಂದು ಬೋಟಿ ಸಾಂಬಾರು, ಗೊಜ್ಜು ಎಲ್ಲ ರೀತಿ ಮಾಡ್ಕೋಬೋದು. ತುಂಬಾ ಚೆನ್ನಾಗಿ ಇರುತ್ತೆ. ಚೆನ್ನಾಗಿ ಮಾತ್ರ ತೊಳ್ಕೊಂಡು ಇಟ್ಕೋಬೇಕು ಅದನ್ನು. ಇವಾಗ ಬೋಟಿನ ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಪಳ ಪಳ ಅಂತ ಹೊಳೆಯೋ ಥರ ನಾನು ಎಲ್ಲ ಕುದಿಸಿ ಒಂದ್ಸರಿ ಮತ್ತೆ ಎಲ್ಲ ಹೆರೆದ್ಬಿಟ್ಟು ತೊಳೆದು ಇಟ್ಕೊಂಡಿದ್ದೀನಿ ಚೆನ್ನಾಗಿ. ಒಂದು 5-6 ಸರಿ ಅಂತೂ ತೊಳಿಬೇಕು ಅದನ್ನು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡೋಣ, ಮಸಾಲೆ ಎಲ್ಲ ಹೊಂದ್ಕೊಳ್ಳೋ ಥರ. ಮಸಾಲೆ ಎಲ್ಲ ಚೆನ್ನಾಗಿ ಹೊಂದ್ಕೊಂಡು ಅದು ಮಿಕ್ಸ್ ಆದಮೇಲೆ ಚೆನ್ನಾಗಿ ಫ್ರೈ ಆಗಬೇಕು ಬೋಟಿ ಮಾತ್ರ. ಮಸಾಲೆ ಜೊತೆ ನೀರು ಬಿಟ್ಕೋತಾ ಇರುತ್ತೆ. ನೀರು ಬಿಟ್ಕೊಂಡು ಎಲ್ಲ ಫುಲ್ಲು ಡ್ರೈ ಆಗೋವರೆಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇವಾಗ ಮುಚ್ಚಳ ಮುಚ್ಚಿ ನೋಡ್ತಾ ಇರ್ಬೇಕು ಅವಾಗ ಅವಾಗ, ಇಲ್ಲಾಂದರೆ ತಡೆ ಹಿಡಿಯೋ ಚಾನ್ಸಸ್ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ. ಇನ್ನೊಂದು ಸ್ವಲ್ಪ ಹೊತ್ತು, ಇನ್ನೊಂದು 2 ನಿಮಿಷ ಬಿಡೋಣ ಹಂಗೇ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಸಾಂಬಾರಂತೂ ಟೇಸ್ಟ್ ಸಖತ್ತಾಗಿರುತ್ತೆ. ಅದ್ರ ಜೊತೆಗೆ ಮನೇಲಿ ಹಿತ್ಕಿದ ಬೇಳೆ ಇದ್ದು, ಹಿತ್ಕಿದ ಬೇಳೆ ಹಾಕೋದು ಸೀಸನ್ ಅಲ್ವಾ ಇವಾಗ, ತುಂಬ ಚೆನ್ನಾಗಿರುತ್ತೆ ಹಿತ್ಕಿದ ಬೇಳೆ ಹಾಕಿದರೆ. ಅವರೆ ಬೇಳೆ ತೊಳೆದ್ಬಿಟ್ಟು ಅದನ್ನು ಕೂಡ ಸ್ವಲ್ಪ ಅದರೊಳಗೆ ಹಾಕ್ಕೊಳ್ತಾಯಿದ್ದೀನಿ. ಅವರೆ ಬೇಳೆ ಹಾಕಿದ್ರಂತೂ ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ. ನೀವು ಬಟಾಣಿ, ಅವರೆ ಬೇಳೆ ಯಾವುದಾದ್ರೂ ಹಾಕ್ಕೋಬೋದು. ಇವಾಗ ಸೀಸನ್ ಇದೆ, ಹಸಿದು ಬರುತ್ತೆ, ಬಟಾಣಿನೂ ಹಸಿದು ಬರುತ್ತೆ, ಅವರೆಕಾಳು ಹಸಿದು ಬರುತ್ತೆ. ನೀವು ಯಾವ್ದಾದ್ರು ಹಾಕ್ಕೋಬೋದು. ಸಿಪ್ಪೆ ಕಾಳಾದರೂ ಹಾಕ್ಕೊಳ್ಳಿ, ಇದಾದರೂ ಹಾಕ್ಕೊಳ್ಳಿ. ನಾನು ಇದಿತ್ತು ಅದಕ್ಕೆ ಇದನ್ನೇ ಹಾಕ್ಕೊಂಡಿದ್ದೀನಿ.
ಯಾರ್ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಬೆಲ್ಲೈಕನನ್ನು ಕ್ಲಿಕ್ ಮಾಡಿ ಫ್ರೆಂಡ್ಸ್. ನೋಡಿ, ಹಿಂಗೆ ಮಿಕ್ಸ್ ಮಾಡ್ಕೋಬೇಕೆಲ್ಲ. ಅವರೆಬೇಳೆ ಎಲ್ಲ ಮಿಕ್ಸ್ ಆದಮೇಲೆ ಅದು ಕೂಡ ಸ್ವಲ್ಪ ಫ್ರೈ ಆಗಲಿ. ಇವಾಗ ಬಿಸಿನೀರು ಇಟ್ಟಿದ್ದೆ ನಾನು, ಬೇಗ ಕುದಿ ಬರಲಿ ಅಂತ. ಬಿಸಿನೀರನ್ನ ಅದಕ್ಕೆ ಹಾಕೊಳ್ಳೋಣ. ಬಿಸಿನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು, ಇದಂತೂ ಒಂದು 6-7 ವಿಸಿಲಂತೂ ಕೂಗಿಸ್ಲೇಬೇಕು. ಒಂದು 2-3 ವಿಸಿಲ್ಗಂತೂ ಆಗಲ್ಲ ಬೋಟಿ. 6-7 ವಿಸಿಲ್ ಚೆನ್ನಾಗಿ ಕೂಗಿಸ್ಕೊಂಡ್ರೆ ಇದು ತಿನ್ನೋಕ್ಕಾಗೋದು, ಇಲ್ಲಾಂದರೆ ತಿನ್ನೋಕ್ಕಾಗಲ್ಲ. ಇವಾಗ ಮುಸುಳೆ ಕೂಗಕ್ಕಿಟ್ಟಿದ್ದೀನಿ. ತೆಂಗಿನಕಾಯಿ ಮತ್ತು ಹುರ್ಗಡ್ಲೆ ತೊಗೊಂಡಿದ್ದೀನಿ. ಆಮೇಲೆ ಒಂದು 2-3 ಚಕ್ಕೆ ತೊಗೊಂಡಿದ್ದೀನಿ. ಇದನ್ನು ಇವಾಗ ಮಿಕ್ಸಿ ಜಾರ್ಗೆ ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ತುಂಬ ನುಣ್ಣಗೆ ರುಬ್ಕೋಬೇಕು, ಕಾಯಿ ತರ್ತರಿ ಇರಬಾರ್ದು ಗೊಜ್ಜಿಗೆ. ನೋಡಿ, ಚೆನ್ನಾಗಿ ಬೆಂದಿದೆ ಅಲ್ವಾ, ಆಗಿದೆ. ಇವಾಗ 6-7 ವಿಸಿಲಂತೂ ನೀವು ಕೂಗಿಸ್ಲೇಬೇಕು, ಇಲ್ಲಾಂದರೆ ಬೇಯೋದಿಲ್ಲ. ಹಂಗೇನೆ ಮತ್ತು 2-3 ವಿಸಿಲ್ ಕೂಗಿಸ್ಬಿಡ್ಬೇಡಿ. ಅಷ್ಟು ಚೆನ್ನಾಗಿ ಬೆಂದಿದೆ. ಇವಾಗ ಕಾಯಿ ರುಬ್ಬಿದ್ನಲ್ಲ, ಕಾಯಿ ರುಬ್ಬಿರೋದನ್ನ ಅದಕ್ಕೆ ಹಾಕೊಳ್ಳೋಣ. ನಾನು ಫಸ್ಟ್ ಯಾಕೆ ಹಾಕಲಿಲ್ಲ ಅಂದರೆ ಇದು ಬೋಟಿ ಚೆನ್ನಾಗಿ ಬೇಯೋದಿಲ್ಲ ಅಂತ ಹೇಳ್ಬಿಟ್ಟು ಆಮೇಲೆ ಕೂಗಿಸ್ಕೊಬಿಟ್ಟು ಆಮೇಲೆ ಹಾಕೋಣ ಅಂತ ಹಾಕಿದ್ದೀನಿ. ಇವಾಗ ರುಬ್ಬಿರೋದನ್ನ ಇದಕ್ಕೆ ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಕಾಯಿನ ಚೆನ್ನಾಗಿ ಬೇಯಿಸ್ಕೋಬೇಕು. ಮತ್ತೆ ಒಂದು 10 ನಿಮಿಷ ಕುದಿಯೋಕ್ಕಿಡೋಣ. ಇದನ್ನ ಇದು ಮಾಡಿಬಿಟ್ಟು ಇದಕ್ಕೆ ಖಾರ ಪುಡಿ ಹಾಕಿಲ್ಲ ಇನ್ನು. ಇವಾಗ ಖಾರ ಪುಡಿ ಹಾಕ್ಕೊಳ್ತಾಯಿದ್ದೀನಿ. ಮಾಮೂಲಿ ಸಾಂಬಾರು ಪುಡಿ ನಾವು ಮಟನ್ ಸಾರಿಗೆಲ್ಲ ಇದೇನೇ ನಾವು ಯೂಸ್ ಮಾಡೋದು. ನೀವು ಧನಿಯಾ ಪುಡಿ, ಚಿಲ್ಲಿ ಪೌಡರು, ಜೀರಾ ಪೌಡ್ರು ಇದೆಲ್ಲ ಬೇಕಾದ್ರೆ ಹಾಕೋಬೋದು. ನಿಮ್ಗೆ ಎಷ್ಟು ಬೇಕಷ್ಟು ಖಾರ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನಾನು ಇಲ್ಲೊಂದು 2-3 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನಾವು ಗೊಜ್ಜು ಬೋಟಿ ಎಷ್ಟಿರುತ್ತೆ ಅದನ್ನ ನೋಡ್ಕೊಂಡು ಕ್ವಾಂಟಿಟಿ ನೋಡ್ಕೊಂಡು ಹಾಕ್ಕೊಂಡಿದ್ದೀನಿ. ನೋಡಿ, ಮತ್ತೆ ಒಂದು 10 ನಿಮಿಷ ಬೇಯಿಸಿದೆ, ಚೆನ್ನಾಗಿ ಬೆಂದಿದೆ. ಇವಾಗ ಬೋಟಿ ಸಾಂಬಾರು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೀವು ಗೊಜ್ಜು ರೀತಿ ಆದರೂ ಮಾಡ್ಕೋಬೋದು, ಸಾಂಬಾರು ರೀತಿ ಆದರೂ ಮಾಡ್ಕೋಬೋದು. ನಾನು ಮುದ್ದೆ ತಿನ್ನೋಕೆ ಸಾಂಬಾರಾಗಲಿ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಗಟ್ಟಿಯಾಗಿ, ತುಂಬ ತೆಳುಗು ಮಾಡಿಲ್ಲ, ಸ್ವಲ್ಪ ಗಟ್ಟಿಯಾಗಿ ಮಾಡಿದ್ದೀನಿ. ನೋಡಿ, ಸಖತ್ತಾಗಿ ಕಾಣಿಸ್ತಾ ಇದೆಯಲ್ಲ. ಮುದ್ದೆ ರೆಡಿಯಾಗಿದೆ. ಮುದ್ದೆ ಜೊತೆ ಬೋಟಿ ಗೊಜ್ಜು ರೆಡಿಯಾಗಿದೆ. ನೋಡಿ, ಸಖತ್ತಾಗಿ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿದೆ. ಅದ್ರ ಜೊತೆಗೆ ಈರುಳ್ಳಿ, ನಿಂಬೆಹಣ್ಣು, ಸೌತೆಕಾಯಿ ಇದ್ದರೆ ಮಜಾನೇ ಬೇರೆ ಇರುತ್ತಲ್ವ. ಸೂಪರಾಗಿ ಕಾಣಿಸ್ತಾ ಇದೆ. ನೀವು ನಿಮ್ಮ ಮನೇಲಿ ಮಾಡ್ಕೊಂಡು ತಿನ್ನಿ, ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಪೋರ್ಟ್ ಮಾಡ್ತಾಯಿರಿ. Thank you friends, bye.